ಜೀ ಕನ್ನಡದಲ್ಲಿ ಪ್ರಸಾರವಾಗ್ತಿರುವ ಸೀತಾರಾಮ ಸೀರಿಯಲ್ಗೆ ಭರ್ಜರಿ ಟಿ ಆರ್ ಪಿನೇ ಯಾವಾಗಲೂ ಇರುತ್ತೆ. ಹಾಗೆ ಅದೇ ರೀತಿಯಾಗಿ ಈ ಸೀರಿಯಲ್ನಲ್ಲಿ ನಾಯಕ ನಾಯಕಿ ಎಷ್ಟು ಮುಖ್ಯವೋ ಹಾಗೆ ಸಿಹಿ ಕೂಡ ಅಷ್ಟೇ ಮುಖ್ಯವಾಗಿದ್ದಾಳೆ. ಸಿಹಿಯ ಅಭಿನಯಕ್ಕೆ ಮನಸೋಲದ ಫ್ಯಾನ್ಸ್ಗ ಇಲ್ಲ. ಹಾಗೆ ಈ ಸಿಹಿ ಪುಟಾಣಿಗೆ ಅದೆಷ್ಟೋ ಜನ ಅಭಿಮಾನಿ ಬಳಗವೇ ಸೃಷ್ಟಿಯಾಗಿದ್ದಾರೆ. ಅವಳ ಅಭಿನಯಕ್ಕಂತೂ ಮನಸೋಲದವರೇ ಇಲ್ಲ. ಹೀಗಿರುವಾಗಲೇ ಈ ಸೀರಿಯಲ್ ತಂಡದಲ್ಲಿ ಒಂದು ರೋಚಕವಾದ ಟ್ವಿಸ್ಟ್ ಈ ಸೀರಿಯಲ್ನಲ್ಲಿ ಕಾದಿದೆ. ಅದೇನು ಅಂತ ನಾನು ನಿಮಗೆ ಹೇಳ್ತೀನಿ. ಅದಕ್ಕೂ ಮೊದಲು ನೀವಿನ್ನೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಈಗಲೇ ಒಂದು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಕಮೆಂಟ್ ಮಾಡೋದನ್ನು ಮರಿಬೇಡಿ. ಸೀತಾರಾಮ ಧಾರಾವಾಹಿಯ ಮುಖ್ಯ ಆಕರ್ಷಣೆ ಸಿಹಿ ಪುಟಾಣಿ. ಸಿಹಿಗೋಸ್ಕರನೇ ಧಾರಾವಾಹಿ ನೋಡುವ ವೀಕ್ಷಕರೇ ಇದ್ದಾರೆ. ಸಿಹಿ ಇಲ್ಲ ಅಂದರೆ ಸ್ಟೋರಿ ಸಪ್ಪೆ ಆಗುತ್ತೆ. ಸಿಹಿಗೆ ಗೋಳಾಡಿಸಿದರೆ ಬಹುತೇಕ ಜನಕ್ಕೆ ಇಷ್ಟ ಆಗಲ್ಲ. ಸಿಹಿಯನ್ನು ಸಿಹಿಯಾಗೇ ತೋರಿಸಿ ಅನ್ನೋದು ವೀಕ್ಷಕರ ಡಿಮ್ಯಾಂಡ್ ಆಗಿತ್ತು. ಇನ್ನು ಸೀತಾರಾಮನ ಬಾಳಲ್ಲಿ ಸಿಹಿ ಕುರಿತು ಇದ್ದ ಅನುಮಾನ, ವನವಾಸ ಮುಗಿದು ಇನ್ನೇನು ಖುಷಿ ಕ್ಷಣಗಳು ಬರುತ್ತೆ ಅನ್ನುವಾಗಲೇ ಸ್ಟೋರಿಗೆ ಹೊಸ ಟ್ವಿಸ್ಟ್ ಕೊಟ್ಟಿದ್ದಾರೆ. ಸಿಹಿ ಅಧ್ಯಾಯಕ್ಕೆ ಜೊತೆಯಾಗ್ತಿದ್ದಾಳೆ ಸುಬ್ಬಿ. ಹಲವು ದಿನಗಳ ಹಿಂದೆ ಸಿಹಿಗೆ ಆಕ್ಸಿಡೆಂಟ್ ಆಗೋ ಪ್ರೋಮೋವೊಂದನ್ನು ವಾಹಿನಿ ರಿಲೀಸ್ ಮಾಡಿತ್ತು. ಸೀತಾರಾಮನ ಬಾಳಲ್ಲಿ ಸಿಹಿ ದೂರ ಆಗ್ತಾಳೆ ಎಂಬ ಸುಳಿವು ಕೊಟ್ಟಿತ್ತು ಸೀರಿಯಲ್ ತಂಡ. ಇದೇ ಪ್ರೋಮೋವನ್ನು ನೋಡಿದ ವೀಕ್ಷಕರು ಸಾಕಷ್ಟು ವಿರೋಧ ವ್ಯಕ್ತಪಡಿಸಿದ್ದರು. ಧಾರಾವಾಹಿಯಲ್ಲಿ ಸಿಹಿ ಇರಲೇಬೇಕು, ಸಿಹಿ ಇಲ್ಲದೆ ಸೀರಿಯಲ್ ನಾವು ನೋಡಲ್ಲ ಅಂತ ಪ್ರೇಕ್ಷಕ ಪ್ರಭುಗಳು ಬೇಸರ ವ್ಯಕ್ತಪಡಿಸಿದ್ದರು. ಈ ಬೆನ್ನಲ್ಲೇ ಮತ್ತೊಂದು ಪಾತ್ರ ಇಂಟ್ರೊಡ್ಯೂಸ್ ಮಾಡಿದೆ ತಂಡ. ಆ ಪಾತ್ರ ಬೇರೆ ಯಾವುದೂ ಅಲ್ಲ, ಅದುವೇ ಸಿಹಿಯ ಮತ್ತೊಂದು ರೂಪ ಸುಬ್ಬಿ. ಬಡ ಕುಟುಂಬದ ಸುಬ್ಬಿ ತೇಟ್ ನೋಡೋಕೆ ಸಿಹಿ ತಾರಾನೇ ಇದ್ದಾಳೆ. ಮಾತು ನೋಟ ಒರಟಾಗಿದ್ದರೂ ಸಿಹಿ ಹಾಗೆ ಮುಗ್ಧ ಮನಸ್ಸಿನ ಪುಟಾಣಿ. ಸಿಹಿ ಸಾವಿನ ನಂತರ ಆತ್ಮವಾಗಿ ಸೀತಾರಾಮನ ಬದುಕಿಗೆ ಎಂಟ್ರಿ ಕೊಡ್ತಾಳೆ. ಸಿಹಿ ಸಾವು ಸೀತಾರಾಮನ ಬದುಕಲ್ಲಿ ಬಿರುಗಾಳಿ ಬೀಸುತ್ತೆ. ಅಪ್ಪ ಅಮ್ಮನಿಗೆ ಹತ್ತಿರವಾಗಲು ಸಿಹಿ ಆತ್ಮಕ್ಕೆ ಸಾಥ್ ಕೊಡೋದು ಸುಬ್ಬಿ ಪಾತ್ರ. ಸಿಹಿ ಸುಬ್ಬಿ ಕಾಂಬಿನೇಷನ್ ಹೊಸ ಅಧ್ಯಾಯ ಮೂಡಿ ಬರಲಿದ್ದು ಮನೋರಂಜನೆ ಡಬಲ್ ಆಗೋದ ಪಕ್ಕ. ವೀಕ್ಷಕರು ಹೇಗೆ ಈ ಎರಡು ಶೇಡ್ನ ಸ್ವೀಕರಿಸುತ್ತಾರೆ ಅಂತ ಕಾದು ನೋಡಬೇಕು. ಇಷ್ಟು ದಿನ ಸೀತಾರಾಮರ ಮಗಳಾಗಿ ಅಭಿನಯಿಸುತ್ತಿದ್ದ ಸಿಹಿ ಜನರನ್ನ ಮೋಡಿ ಮಾಡಿದ್ದಳು. ಇನ್ನು ಮುಂದೆ ಸಿಹಿಯ ಬದಲಾಗಿ ಸುಬ್ಬಿ ಪಾತ್ರದಲ್ಲಿ ಅದು ಹೇಗೆ ಜನರನ್ನ ಮೋಡಿ ಮಾಡ್ತಾಳೆ, ತನ್ನ ಅಭಿಮಾನಿಗಳನ್ನು ಹೇಗೆ ರಂಜಿಸುತ್ತಾಳೆ ಎಂದು ಕಾದು ನೋಡಬೇಕು. ಅಷ್ಟಕ್ಕೂ ಈ ಸುಬ್ಬಿ ಯಾರು? ಸಿಹಿ ಹಾಗೂ ಸುಬ್ಬಿ ಟ್ವಿನ್ಸ್ಗಳ? ಈ ರೀತಿಯೆಲ್ಲ ಪ್ರಶ್ನೆಗಳು ವೀಕ್ಷಕರ ತಲೆಯಲ್ಲೂ ಕೊರೆಯುತ್ತಿದೆ. ಆದರೆ ಈ ಸುಬ್ಬಿ ಹಾಗೂ ಸಿಹಿ ಟ್ವಿನ್ಸ್ಗಳಾದರೆ ಸುಬ್ಬಿ ಹೇಗೆ ಆ ರೀತಿ ಅಲ್ಲಿ ಇರ್ತಾಳೆ, ಬಡ ಹುಡುಗಿಯಾಗಿ ಯಾಕೆ ಅಲ್ಲಿ ಇರುತ್ತಾಳೆ? ಇದೆಲ್ಲಕ್ಕೂ ಉತ್ತರ ಮುಂದಿನ ಸಂಚಿಕೆಯಲ್ಲಿ ಕಾದು ನೋಡಬೇಕು. ಅಲ್ಲಿಯ ತನಕ ಅವರ ಅಭಿಮಾನಿಗಳು ಕೂಡ ಕುತೂಹಲದಿಂದ ಕಾಯಲೇಬೇಕು. ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಕಮೆಂಟ್ ಮಾಡೋದನ್ನು ಮರೆಯಬೇಡಿ. ಹಾಗೂ ಇದೇ ರೀತಿಯ ಇನ್ನೂ ಹೆಚ್ಚಿನ ವಿಷಯಗಳು, ಸಿನಿ ಹಾಗೂ ಕಿರುತೆರೆ ವಿಷಯಗಳು, ಮೋಟಿವೇಶನ್ ವಿಡಿಯೋಗಳು ಹಾಗೂ ಪ್ರಚಲಿತ ವಿದ್ಯಮಾನಕ್ಕಾಗಿ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡೋದನ್ನು ಮರೆಯಬೇಡಿ. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಶೇರ್ ಮಾಡಿ, ಸಪೋರ್ಟ್ ಮಾಡಿ. Thank you.